ಜಿಲ್ಲಾ ಸ್ವೀಪ್ ಸಮಿತಿ ಹಾಗೂ ತಾಲೂಕು ಸ್ವೀಪ್ ಸಮಿತಿ ಆಶಯದಲ್ಲಿ ಕುಶಾಲನಗರ ಪುರಸಭಾ ವ್ಯಾಪ್ತಿಯಲ್ಲಿ ಮತದಾನ ಜಾಗೃತಿ ಆಂದೋಲನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಜಾಗೃತಿ ಕಾರ್ಯಕ್ರಮ ಅಂಗವಾಗಿ ಜಾಗೃತಿ ಜಾಥಾ, ಬೀದಿ ನಾಟಕ ನಡೆಯಿತು. ಕಲಾವಿದ ರಾಜು ಬೀದಿ ನಾಟಕ ಮಾಡುವುದರ ಮೂಲಕ ಮತದಾನ ಜಾಗೃತಿ ಮೂಡಿಸಿದರು. ಇದೇ ಸಂದರ್ಭದಲ್ಲಿ ಇಒ ಭವಾನಿ ಶಂಕರ್, ಪುರಸಭೆ ಆರೋಗ್ಯಾಧಿಕಾರಿ ಉದಯ್ ಕುಮಾರ್ ಹಾಗೂ ಸಿಬ್ಬಂದಿಗಳು, ಕೆಬಿ ಕಾಲೇಜ್ ವಿದ್ಯಾರ್ಥಿಗಳು ಹಾಗೂ ಸ್ಥಳೀಯರು ಉಪಸ್ಥಿತರಿದ್ದರು.
ರಜಾ ಮೂರ್ ರಜಾವೇ, ಅದಕ್ಕೋಸ್ಕರ ನೀನೆಲ್ಲೂ ಟೂರ್ ಕರ್ಕೊಂಡೋಗಿಲ್ಲ ಕರ್ಕೊಂಡೋಗಿಲ್ಲ ಅಂತ ಕೇಳ್ತಿದ್ದಲ್ಲ, ಅದಕ್ಕೆ ನಾವು ಟೂರ್ ಹೋಗೋದ ಬಾ.
ನನಗೂ ಬೇಕಾಗಿತ್ತು ಅದೇ, ನಡ್ರಿ ಹೋಗೋಣ.
ಸರಿ ನಡಿ ಮತ್ತೆ.
ನಡಿ.
ಚುನಾವಣೆ ರಾಜ ಸಿಕ್ಕಿತೆಂದು ಮನೆಯಲ್ಲಿ ಕೂರ್ಬೇಡ, ಚುನಾವಣೆ ರಾಜ ಸಿಕ್ಕಿತೆಂದು ಮನೆಯಲ್ಲಿ ಕೂರ್ಬೇಡ, ಹೆಂಡತಿ ಮಕ್ಕಳ ಜೊತೆಯಲ್ಲಿ ನೀನು ದೂರ ಹೋಗ್ಬೇಡ, ಹೆಂಡತಿ ಮಕ್ಕಳ ಜೊತೆಯಲ್ಲಿ ನೀನು ದೂರ ಹೋಗ್ಬೇಡ. ಮತದಾನ ನೀನು ಮಾಡಲೇಬೇಕು ಕೇಳೋ ನಿಂಗಣ್ಣ, ಮತದಾನ ನೀನು ಮಾಡಲೇಬೇಕು ಕೇಳೋ ನಿಂಗಣ್ಣ, ಮಾಡಣ್ಣ. ಓ ಶಿವಣ್ಣ, ಅಲ್ಲಪ್ಪ ಎಷ್ಟು ಕರ್ಕೊಂಡು ಯಾವ ಕಡೆ ಹೊರಟ ಅಂತ?
ಅಣ್ಣ, ಈಗ ಚುನಾವಣೆ ರಜೆ ಇವತ್ತು ಬರೋ ಶುಕ್ರವಾರ 8 ದಿನಕ್ಕೆ ರಜೆ ಟೈಮ್ ಅಲ್ವಾ?
ರಜಾ ರಜಾ ರಜಾ. ಹಾ.
ನನ್ನ ಹೆಂಡತಿ ಎಲ್ಲೋದ್ರು ಟೂರ್ ಕರ್ಕೊಂಡೋಗಿಲ್ಲ ಕರ್ಕೊಂಡೋಗಿಲ್ಲ ಅಂತ ಮಾತಾಡ್ತಿದ್ಲು.
ಹಾ.
ಹೆಂಗಿದ್ರು 3 ದಿನ ರಜೆ ಬೇರೆ ಸಿಗ್ತದೆ, ಅದಕ್ಕೆ ಎಲ್ಲಾರು ಹೋಗಿ ಟೂರ್ ಬರುವಂತ ಹೋಯ್ತಾವೆ.
ಹಾ. ಏ ಶಿವಣ್ಣ, ಅಲ್ಲಪ್ಪ ನಮ್ಗೆ ಓಟ್ ಹಾಕೋ ಹೊತ್ತನ್ನ ಸಂವಿಧಾನ ಕೊಟ್ಟರೆ ನೀವು ಓಟ್ ಹಾಕೋದು.
ಹೇಳಿದ್ದ ಹೇಳುವ ಆಟದ ಮೇಳ ನಮ್ಮದಣ್ಣ.
ಖಂಡಿತ ಸಾರುವ ಹೇಳಿದ್ದ ಹೇಳುವ ಆಟದ ಮೇಳ ನಮ್ಮದಣ್ಣ.
ಆಟದ ಒಳಗೆ ಪಾಠದ ತಿರುಳಿದೆ, ತಿಳಿದರೆ ಬಾಳು ಬೆಳಗಣ್ಣ, ಏ ತಿಳಿದರೆ ಬಾಳು ಬೆಳಗಣ್ಣ.
ಓ ನಮಸ್ಕಾರ ಕಣಣ್ಣ.
ನಮಸ್ಕಾರ ನಮಸ್ಕಾರ.
ಅಲ್ಲ ಕಣ, ನಮ್ಮೂರ್ಗೆ ಬಂದ್ಬಿಟ್ಟು ಇಷ್ಟೊಂದು ಜನಗಳು ಬೇರೆ ಸೇರಿಸಿದಾರೆ, ಅಧಿಕಾರಿಗಳು ಬೇರೆ ಬಂದಾರ, ಶಾಲೆಯ ಮಕ್ಕಳು ಬೇರೆ ಅವರ, ಇದೆಲ್ಲ ನೋಡಿದ್ರೆ ನೀವೇನಾರ ಅವರ್ ಸಾವಿರಣ್ಣ?
ಹೌದಪ್ಪ, ಹೌದು, ಹೌದಣ್ಣ. ಏ ಅಂತದ್ ಯಾವ್ದು ಇಲ್ಲ ಕಣಪ್ಪ.
ಮತ್ತೆ ಕೋಟಿ 2,000 ಅಣ್ಣ.
ಅದು ಅಲ್ಲ ಕಣ.
ನಾನು ಅಷ್ಟೊತ್ತಿನ ನೋಡ್ತೀನಿ ನಾನು.
ಹಾ,
ಖಂಡಿತ ಸಾರುವ ಹೇಳಿದ್ದೆ ಹೇಳುವ ಮಾಡಿದ ಮಾಡುವಂತ. ಅದೇನ್ ಕಂಡಿದ್ದೀರಿ, ಅದೇನ್ ಮಾಡಕ್ ಬಂದ್ರೆ ನಮ್ಮ ಮಧ್ಯೆ ಸರಿ.
ತಕ್ಷಣ ಯಾವೂರು, ಏನಕ್ಕೆ ಬಂದಿದ್ರಿ, ಏನು ಅಂತಲ್ಲ ನೋಡೀಗ ನಮಗೆ ಹಬ್ಬ ಬಂದಿದೆ.
ಹಾ ಆಯ್ತಣ್ಣ. ಹಾ ಹಾ ಯಾವ್ದಣ್ಣ ಹಬ್ಬ? ಯುಗಾದಿ
ಏ ಪ್ರಜಾಪ್ರಭುತ್ವದ ಹಬ್ಬ.
ಓ ಓಟ್ ಹಾಕಪ್ಪ ಅಂದ್ರೆ.
ಏ ಈ ಒಂದು ದೇಶವನ್ನ, ಭವ್ಯ ಭಾರತವನ್ನ ಕಟ್ಟಲಿಕ್ಕೆ ಪ್ರತಿಯೊಬ್ಬರು ಸಮೇತ ಮತವನ್ನ ಓಟನ್ನ ಮಾಡ್ಬೇಕನ್ನೋ ನಿಟ್ಟಿನಲ್ಲಿ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮ.
ಹಾ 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 ಅಣ್ಣ ಒಂದ್ ಅರ್ಧ ಗಂಟೆ ಇದ್ರೆ ಸಾಕಲ್ವಣ್ಣ?
ಏ ಅರ್ಧ ಗಂಟೆ ಬೇಡ, 10 ನಿಮಿಷ.
ಹಾ ಹಾ ಬತ್ತವ್ರ ಕಣ.
ನೋಡಲಿ ಅಕ್ಕರು, ನೋಡಲಿ ಅಣ್ಣರು.
ಹಾ ಬತ್ತಣ ಬತ್ತಣ. ಬೆಳಗ್ಗೆ.